ನೋಡಿ, ಈ ಕೆಂಪು ಮಣ್ಣಲ್ಲಿ ತುಂಬಾ ಪೋಷಕಾಂಶಗಳು ಇರ್ತವೆ, ಹಾಗಾಗಿ ಮತ್ತೆ ಯಾವುದು ಬೇರೆ ಗೊಬ್ಬರದ ಅವಶ್ಯಕತೆ ಇರುವುದಿಲ್ಲ. ಮತ್ತು ಬೀಜದ ಮುಂಭಾಗ, ಇದು ಹಿಂಭಾಗ, ಇದು ತೊಟ್ಟು, ಇದು ಬೀಜದ ಮುಂಭಾಗ. ನೋಡಿ, ಒಂದು ಬೀಜ ಇದು ಮೇಲ್ಗಡೆ ಇದು ಪಲ್ಪ್ ಇರುತ್ತೆ, ಇದು ಇದು ಹಕ್ಕಿಗಳು ತಿಂತವೆ. ಈ ನಮ್ಮ ಸಾಂಬಾರ್ ಈ ತರ ಒಂದು ಸಣ್ಣ ಚಿಕ್ಕ ಕವರ್ ಆದ್ರೂ ಸಾಕು ನಿಮ್ಗೆ. ನೋಡಿ, ಇದೇ ಈ ಒಂದು ಸಣ್ಣ ಗೆರೆ ಕಾಣ್ತದಿಲ್ಲ, ಅದನ್ನೇ ಮೊಳಕೆ ಹೊರ ಬರುತ್ತೆ ನೋಡಿ. ಇದು ಇಲ್ಲಿಂದ ಇಲ್ಲಿಂದಾನೇ ಮೊಳಕೆ ಹೊರ ಬಂದು ಇದೊಂದು ಸ್ವಲ್ಪ ಕೋಕೋ ಪಿಟ್ ಅಥವಾ ತೆಂಗಿನಕಾಯಿ ಸುಲಿದಂತ ಪುಡಿಯನ್ನ ನಾವು ಹಾಕ್ತೇವೆ.
ಹ್ಮ್ ಇದೇ ಗಿಡ.
ನಮ್ಮಲ್ಲಿ ನಾವು ತೆಂಗಿನಕಾಯಿ ಗಿಡ ಇದೆ, ಇನ್ನು ತೆಂಗಿನ. ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ Krishi Kalyana ರೈತರಿಗೆ ಇನ್ನೊಂದು ಸಂಚಿಕೆಯಲ್ಲಿ. ವೀಕ್ಷಕರೇ, ನಿಮಗೆ ಗೊತ್ತಿರುವ ಪ್ರಕಾರ ನಾವು ಸುಮಾರು ನಮ್ಮ ರೈತ ಬಾಂಧವರಿಗೆ ಈ ಲವಂಗದ ಬೀಜವನ್ನು ಕೊರಿಯರ್ ಮಾಡಿದ್ದೇವೆ. ಅವರು ಫೋನ್ ಮಾಡಿ ಕೇಳ್ತಾ ಇದ್ರು ಇದನ್ನ ಬಿತ್ತನೆ ಹೇಗೆ ಮಾಡಬೇಕು ಅಂತ ಹೇಳಿ. ಅವಾಗ ನಾವು ಅವರಿಗೆ ಹೇಳಿದ್ವಿ, ಹಿಂದಿನ ವಿಡಿಯೋದಲ್ಲಿ ನಾವು ಹಾಕಿದ್ದೇವೆ ಅಂತ ಹೇಳಿದ. ನಾವು ತುಂಬಾ ಸರ್ಚ್ ಮಾಡ್ತಿದ್ವಿ, ಅದ್ರಲ್ಲಿ ನಿಮ್ಮ ತುಂಬಾ ವಿಡಿಯೋಸ್ಗಳಿವೆ, ಅದ್ರಲ್ಲಿ ನಮಗೆ ಹುಡುಕಿ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಹಾಗೆ ಇನ್ನು ಹೊಸದಾಗಿ ಒಂದು ಸಲ ನಮಗೆ ವಿಡಿಯೋ ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರು. ಹಾಗಾಗಿ ಅವರ ಒಂದು ಕೋರಿಕೆಯಲ್ಲಿ ನಾವು ಈ ಈ ಒಂದು ಲವಂಗದ ಬೀಜ ಬಿತ್ತನೆ ಹೇಗೆ ಮಾಡಬೇಕು ಅನ್ನೋದು ಹೊಸದಾಗಿಂದ ನಿಮಗೆ ಈಗ ಒಂದ್ಸಲ ತಿಳಿಸ್ತೇವೆ. ನೋಡಿ, ಇದೇ ಗಿಡದ ಒಂದು ಬೀಜಗಳು ನಾವು ಅವರಿಗೆ ಕೊರಿಯರ್ ಮಾಡಿದ್ದೇವೆ. ಇದೇ ಬೀಜದ ಇದೇ ಗಿಡದ ಬೀಜವನ್ನು ನಾವು ನಿಮಗೆ ನಾಟಿ ಮಾಡಿ ತೋರಿಸ್ತೇವೆ. ಹಾಗೇನೆ ಈ ಸ್ವಲ್ಪ ಜ ಸ್ವಲ್ಪ ರೈತರು ನಮಗೆ ಕೇಳಿದ್ರು, ನಮಗೆ ಬೀಜಕ್ಕಿಂತ ನೀವು ಸಸಿ ಕೊಟ್ಟಿದ್ರೆ ಚೆನ್ನಾಗಿತ್ತು ಅಂತ ಹೇಳಿದ್ರು. ಅವಾಗ ನಮಗೆ ಇದು ಕೊರಿಯರ್ ಫೆಸಿಲಿಟಿ, ನಮಗೆ ಸಸಿ ಯಾವ ಥರ ಕೊರಿಯರ್ ಮಾಡಬೇಕು ಅಂತ ಒಂದು ಐಡಿಯಾ ಇರಲಿಲ್ಲ. ಹಾಗಾಗಿ ನಾವು ಅದು ಸಸಿಗಳನ್ನ ಮಾಡಿರಲಿಲ್ಲ. ಈ ವರ್ಷ ನಾವು ಅದನ್ನು ಸಸಿಗಳನ್ನ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಮುಂದಿನ ವರ್ಷ ನಾವು ನಿಮಗೆ ಇದರ ಸಸಿಯು ಕೂಡ ನಿಮಗೆ ಕಳಿಸುವಂತೆ ಒಂದು ವ್ಯವಸ್ಥೆನ ನಾವು ಮಾಡ್ತೇವೆ. ಹಾಗೇನೆ ಈಗ ನಿಮಗೆ ಈ ಬೀಜ ಲವಂಗದ ಬೀಜವನ್ನು ನಿಮಗೆ ನೋಡಿ ಇಲ್ಲಿ ಆಗಿದೆ. ಇಲ್ಲಿ ಲವಂಗದ ಬೀಜ ಬಿದ್ದಿದೆ ನೋಡಿ. ಈ ಲವಂಗದ ಬೀಜಗಳನ್ನು ನೋಡಿ, ಸುಮಾರು ಬೀಜ ಇದೆ ಲವಂಗದ್ದು. ನೋಡಿ, ಈ ಥರ ಲವಂಗದ ಬೀಜ ಇದೆ ನೋಡಿ. ನೀವು ನೋಡ್ಬೋದು, ಗಿಡನೂ ಇದೆ ಇಲ್ಲಿ. ಸುಮಾರು ಜನರು ಈ ಥರ ಫೇಕ್ ಬೀಜಗಳನ್ನು ಕೊಡ್ತಾರೆ ಲವಂಗದ ಬೀಜ ಅಂತ ಹೇಳಿ. ಸುಮಾರು ಜನರು ಈ ಥರ ಬೇರೆ ಬೀಜನೂ ಕೊಡ್ತಾರೆ ಲವಂಗದ ಬೀಜ ಅಂತ ಹೇಳಿ. ಇನ್ನು ಕೆಲವು ನಾವು ವಿಡಿಯೋಗಳಲ್ಲಿ ನಾವು ಕೂಡ ನೋಡಿದ್ದೇವೆ, ಈ ಲವಂಗವನ್ನೇ ಒಂದು ಈ ಥರ ಒಣಗಿದಂತಹ ಲವಂಗವನ್ನ ಅವರು ನೆನೆಸಿಟ್ಟು ಒಂದು ಹದಿನೈದು ದಿನ ನೆನೆಸಿಟ್ಟು ಶಾರ್ಟ್ಸನ್ನು ಹಾಕ್ತಾರೆ. ಹದಿನೈದು ದಿನ ನೆನೆಸಿಟ್ಟು ಮೊಳಕೆ ಬಂದು ಅದನ್ನ ಗಿಡ ಆಗಿದ್ದೆಲ್ಲ ತೋರಿಸ್ತಾರೆ. ಅದೆಲ್ಲ ಫೇಕ್ ಆಗಿರುತ್ತೆ. ಈ ಥರ ಲವಂಗದಿಂದ ಬೀಜ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಇನ್ನೂ ಲವಂಗ ಏನಿದೆ, ಲವಂಗ ಇದೆ, ನೀವು ಪೂರ್ತಿ ಈ ಲವಂಗವನ್ನು ನೋಡಬಹುದು. ಈ ಲವಂಗ ಏನು ಫುಲ್ ಇದು ಎಳೆ ಮೊಗ್ಗಿರುತ್ತೆ, ಅವಾಗ ಇದು ಲವಂಗ ಇರುತ್ತೆ. ನಂತರ ಇದರಲ್ಲಿ ಇದರಲ್ಲಿ ಹೂ ಅರಳಿ ನೋಡಿ, ಇದರಲ್ಲಿ ಹೂ ಆಗಿದೆ, ಹೂ ಅರಳಿ ಇದು ಬಿದ್ದೋಗಿದೆ, ಹೂ ಆಗಿದೆ, ಈ ಹೂ ಬಿದ್ದೋಗಿದೆ. ನಂತರ ಇದು ದಪ್ಪ ಆಗಿ ಈ ಥರ ಬೀಜ ಆಗುತ್ತೆ ನೋಡಿ, ಈ ಥರ ಬೀಜ ಆಗುತ್ತೆ. ಈ ಥರ ಬೀಜ ಆಗಿ ದಪ್ಪ ಬೀಜ ಆಗುತ್ತೆ ನೋಡಿ, ಕಡೆಗೆ ಹಣ್ಣಾಗುತ್ತೆ ಬೀಜ. ನೀವು ನೋಡ್ಬೋದು ನೋಡಿ, ಬೀಜ ಆಗ್ತಾ ಇದೆ ಈಗ. ಈ ವರ್ಷ ಬೀಜ ಸಲುವಾಗಿ ನಾವು ಈ ಲವಂಗವನ್ನು ಮುರಿದಿರಲಿಲ್ಲ.
ನೋಡಿ, ಮೇಲ್ಗಡೆ ತುಂಬ ಬೀಜಗಳಿವೆ. ಸೊ ವೀಕ್ಷಕರೇ, ಇವತ್ತು ಈ ಸಂಚಿಕೆಯಲ್ಲಿ ನಾವು ನಿಮಗೆ ಈಗ ಲವಂಗದ ಬೀಜಗಳು ಹೇಗೆ ನಾಟಿ ಮಾಡಬೇಕಂತ ತೋರಿಸ್ತೇವೆ. ತುಂಬ ಸುಲಭ ವಿಧಾನ ಇದೆ ಇದು, ಹೆಚ್ಚು ಕಷ್ಟಪಡುವಂಥ ಕೆಲಸನೂ ಇಲ್ಲ. ತುಂಬ ಈಸಿಯಾಗಿ ನೀವೇ ಮನೆಯಲ್ಲಿ ಇದನ್ನು ಸಸಿಗಳನ್ನು ಮಾಡ್ಕೋಬಹುದು. ನಾವು ಇದು ಟ್ರಾನ್ಸ್ಪೋರ್ಟಲ್ಲಿ ತುಂಬ ಕಡಿಮೆ ಖರ್ಚು ಬರುತ್ತೆ. ಹಾಗೆ ನಿಮಗೆ ಬೀಜ ನಿಮ್ಮ ವಾತಾವರಣಕ್ಕೆ ಹುಟ್ಟುವುದರಿಂದ, ನಿಮ್ಮ ವಾತಾವರಣದ ಹುಟ್ಟಿದ್ರಿಂದ ಆ ಗಿಡ ತುಂಬ ಬಾಳಿಕೆನೂ ಬರುತ್ತೆ, ಮತ್ತೆ ಲಘು ಬೇಗ ಸಾಯೋದಿಲ್ಲ. ಈಗ ನಾವು ನಮ್ಮ ವಾತಾವರಣದಲ್ಲಿ ಆ ಗಿಡವನ್ನು ಬೆಳೆಸಿ ನಿಮ್ಮ ಒಂದು ಬೇರೆ ಒಂದು ಬಯಲುಸೀಮೆ ಕಡೆ ಆಗಿರ್ಬೋದು ಅಥವಾ ಒಂದು ಬಹಳ ಸೆಕೆ ಇರುವಂಥ ಜಾಗಕ್ಕೆ, ಬಹಳ ಬಿಸಿಲಿರುವಂಥ ಜಾಗಕ್ಕೆ ಅದನ್ನ ಮತ್ತೆ ಹೊಸದಾಗಿಂದ ನೀವು ಅದನ್ನ ಮೇಂಟೈನ್ ಮಾಡೋಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಸುಮಾರು ಗಿಡಗಳು ಸಾಯ್ತವೆ. ಹಾಗಾಗಿ ನೀವು ಬೀಜವನ್ನೇ ನಾಟಿ ಮಾಡ್ಕೊಂಡ್ರೆ ನಾವು ತುಂಬಾ ಚೆನ್ನಾಗಿರಬಹುದು ಅಂತ ನಾನು ಹೇಳ್ತೇನೆ. ಹಾಗಾಗಿ ಬೀಜನ ನಾವು ಕೊಡ್ತಾ ಇದ್ವಿ ನೋಡಿ. ಇದಕ್ಕೇನು ತುಂಬಾ ಕಷ್ಟ ಇಲ್ಲ. ಈ ಕಡೆ ನಮ್ಮ ಮಣ್ಣು ಕೆಂಪು ಮಣ್ಣಾಗಿದೆ. ನಿಮ್ಮ ಯಾವ ಮಣ್ಣಿದೆ ಅಂತ ಹೇಳಿ ನೀವು ಅದನ್ನ ಮೆಸೇಜ್ ಕೂಡ ಮಾಡಿ ನಮಗೆ ಯಾವ ತರ ಮಣ್ಣಿದೆ ಅಂತ ಹೇಳಿ. ನೋಡಿ, ಈ ಕೆಂಪು ಮಣ್ಣಲ್ಲಿ ತುಂಬಾ ಪೋಷಕಾಂಶಗಳು ಇರ್ತವೆ. ಹಾಗಾಗಿ ಮತ್ತೆ ಯಾವುದು ಬೇರೆ ಗೊಬ್ಬರದ ಅವಶ್ಯಕತೆ ಇರುವುದಿಲ್ಲ. ಮತ್ತೆ ಈ ಬೀಜ ನಾಟ ನಾಟಿ ಮಾಡುವಾಗ ಯಾವುದೇ ಗೊಬ್ಬರಗಳನ್ನ ಬಳಸಬೇಡಿ. ಇದರಿಂದ ಬೀಜಗಳು ಕೊಳೆತು ಹೋಗುತ್ತೆ, ಬೀಜಗಳು ಹುಟ್ಟಿ ಬರುವುದಿಲ್ಲ. ಇದರಲ್ಲಿ ನಾವು ಎಂತ ಮಾಡ್ತೇವೆ ಅಂದ್ರೆ, ಸ್ವಲ್ಪ ಕೋಕೋ ಪೀಟ್ ಅಥವಾ ತೆಂಗಿನಕಾಯಿ ಸುಲಿದಂಥ ಪುಡಿಯನ್ನ ನಾವು ಹಾಕ್ತೇವೆ. ನಮ್ಮಲ್ಲಿ ನಾವು ತೆಂಗಿನಕಾಯಿ ಗಿಡ ಇದೆ, ಇದನ್ನ ತೆಂಗಿನಕಾಯಿ ಸುಲಿದು ಕೊಡ್ತೇವೆ, ಅದರದ್ದೇ ಪುಡಿ ಇದೆ, ನಾವು ಹಾಕಿದ್ದೇವೆ. ನಿಮ್ಗೆ ಇದನ್ನ ಪೇಟೆಯಲ್ಲಿ ಸಿಗದೆ ನಿಮಗೆ ಹಾರ್ಡ್ವೇರ್ ಅಂಗಡಿಗಳಲ್ಲಿ ಅಥವಾ ಅಗ್ರಿಕಲ್ಚರ್ ಅಂಗಡಿಗಳಲ್ಲಿ ಕೋಕೋ ಪೀಟ್ ಅಂತ ಹೇಳಿದ್ರೆ ಕೊಡ್ತಾರೆ. ಇದನ್ನ ನೀವು ಮಿಶ್ರಣ ಮಾಡಬೇಕು. ಇದು ಎಷ್ಟು ಪ್ರಮಾಣವಾದರೂ ನೀವು ಮಿಶ್ರಣ ಮಾಡಬಹುದು, ನಿಮಗೆ ಅನುಕೂಲ ತಕ್ಕಂತೆ. ಇದ್ರ ಈ ಈ ಕೋಕೋ ಪೀಟ್ ಹಾಕೋದ್ರಿಂದ ಏನಪ್ಪ ಒಂದು ಯಾಕೆ ಇದು ಹಾಕಬೇಕು ಅಂತ ಹೇಳಿದ್ರೆ, ಈ ಕೋಕೋ ಪೀಟು ತೇವಾಂಶವನ್ನು ಹಿಡಿದಿಟ್ಕೊಳ್ತದೆ. ಲವಂಗ ಬೀಜಕ್ಕೆ ಲವ ಲವಂಗ ಗಿಡಕ್ಕೆ ಅದೇನೇ ಮೇನು, ತೇವಾಂಶ ಇರಬೇಕು ಅದಕ್ಕೆ ಅಂತ ಹೇಳಿ ನೀವು ಡೈಲಿ ನೀರು ಹಾಕಿ ಕೊಳಸಿರಬಾರ್ದು, ನೀರು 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 ನಿಲ್ಲುವಂಗ ಮಾಡಿರಬಾರ್ದು. ಸ್ವಲ್ಪ ತೇವಾಂಶ ಹಿಡ್ಕೊಂಡಿದ್ದಂಗಿದ್ರೆ ನೀವು ವಾರಕ್ಕೆ ಒಂದ್ಸಲ ನೀರು ಹಾಕ್ತಾ ಇದ್ರು ಬೀಜಕ್ಕೆ ಸಾಕು. ಸುಲಭವಾಗಿ ನೀವು ಇದನ್ನ ಮೇಂಟೈನ್ ಮಾಡ್ಕೋಬಹುದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಮ್ಮ ಮಣ್ಣು ಹೆಂಗಿದೆ ನೋಡಿ, ಕೆಂಪು ಮಣ್ಣು, ಎಷ್ಟು ಫಲವತ್ತಿದೆ ನೋಡಿ ನಮ್ಮ ಮಣ್ಣಲ್ಲಿ.
ಮೊಬೈಲ್ ಅಷ್ಟೊಂದು ಕೆಂಪು ಕಾಣ್ತಾ ಇಲ್ಲ, ಆದರೆ ಆ್ಯಕ್ಚುಲಿ ತುಂಬ ಕೆಂಪಿದೆ.
ಹಾಂ, ಕೆಂಪು ಮಣ್ಣಿದೆ. ಈಗ ನೋಡಿ, ಈ ಥರ ಪಾಲಿಥಿನ್ ಕವರ್ಸಲ್ಲಿ ಈ ಥರ ಒಂದು ಸಣ್ಣ ಚಿಕ್ಕ ಕವರ್ ಆದರೂ ಸಾಕು ನಿಮಗೆ. ಇದರ ಒಂದು ಒಂದು ಅಡಿ ಅಥವಾ ಒಂದೂವರೆ ಅಡಿ ಆಗಿದ ತಕ್ಷಣ ನೀವು ಈ ಗಿಡವನ್ನು ನೆಲಕ್ಕೆ ನಾಟಿ ಮಾಡ್ಬೋದು. ನೋಡಿ, ಈ ಥರ ಮಣ್ಣನ್ನು ತುಂಬಿ ಇದಕ್ಕೆ ಸ್ವಲ್ಪ ಸರಿಯಾಗಿ ಕುಟ್ಟಬೇಕು ಹಗುರ. ಈ ಥರ ಕುಟ್ಟೋದ್ರಿಂದ ಈ ಮಣ್ಣು ಕರೆಕ್ಟ್ ಒಳಗೆ ತುಂಬಿರುತ್ತೆ, ಹಾಗೆ ಉಳ್ಡುಳ್ ಬೀಳುವುದಿಲ್ಲ, ಈ ನಿತ್ತಲ್ಲೇ ನಿಂತ್ಕೊಂಡಿರುತ್ತೆ. ಈಗ ನೆಕ್ಸ್ಟ್ ಬೀಜ ಅದರೊಳಗೆ ಹೇಗೆ ಇಡಬೇಕು ಅಂತ ಹೇಳಿದ್ರೆ ನೋಡಿ, ಇದು ಬೀಜದ ಮುಂಭಾಗ, ಇದು ಹಿಂಭಾಗ, ಇದು ತೊಟ್ಟು, ಇದು ಬೀಜದ ಮುಂಭಾಗ. ಇದು ಮೊಳಕೆ ಬರೋದು ಈ ಕಡೆಯಿಂದನೇ. ಅದಕ್ಕೆ ಇದು ಮೇಲೂ ಇಡಬಾರ್ದು, ಒಳಗೂ ಮಾಡಬಾರ್ದು. ಸರಿಯಾಗಿ ನೋಡ್ಕೊಳ್ಳಿ. ಇದು ಬೀಜ ಹೀಗೂ ಇಡಬಾರ್ದು, ಹೀಗೂ ಇಡಬಾರ್ದು, ಹೀಗೂ ಇಡಬಾರ್ದು, ಬೀಜ ಹೀಗೆ ಇಡಬೇಕು.
ವರ್ಟಿಕಲ್ ಆಗಿ ಇಡಬೇಕು. ಇದರೊಳಗೆ ಬೀಜವನ್ನು ನಾನು ಇಡ್ತದೆ ನೋಡಿ. ನೋಡಿ ಒಳಗೆ ಬೀಜವನ್ನು ಇಟ್ಟಿದ್ದೇನೆ. ಈ ಥರ ಒಂದು ಬೀಜವನ್ನು ಇಟ್ಟು ಮೇಲೆ ಸ್ವಲ್ಪ ಮಣ್ಣು ಹಾಕ್ಬೇಕು ಸಾಕು. ನೀರು ಹಾಕಿದರೆ ಹೊರಗೆ ಬರಬಾರ್ದು ಬೀಜ ಅಷ್ಟೇ, ಬಹಳ ಒಳಗೂ ಹಾಕಬಾರ್ದು. ಇಷ್ಟು ಹಾಕಿ ಇಟ್ಬಿಟ್ರೆ ಆಯಿತು. ಇದು ಇಷ್ಟು ಸ್ವಲ್ಪ ಜಾಗ ನೀವು ನೀರು ಹಾಕ್ಲಿಕ್ಕೆ ಇಡಬೇಕಾಗ್ತದೆ. ನಂತರ ಸಸಿ ಆದಮೇಲೆ ಕಷ್ಟ ಕಡೆಗೆ ನೀರು ನಿಂತಿಲ್ಲ ಅಂತ ಹೇಳಿದರೆ ಡೈಲಿ ನೀರು ಹಾಕ್ತಾ ಇರಬೇಕು ನೀವು. ನಾನು ಹಳೆ ಪಾಲಿಥಿನ್ ಬ್ಯಾಗ್ಸಲ್ಲಿ ಹಾಕ್ತಾ ಇದ್ದೇನೆ ತೋರಿಸಲಾಗಿ. ಈಗ ನಾನು ಸಸಿ ಕೂಡ ಎಬ್ಬಿಸ್ತೇನೆ, ಆವಾಗ ಮತ್ತೊಂದ್ಸಲ ವೀಡಿಯೋ ಮಾಡ್ತೇನೆ. ಸಸಿ ಆಗಿದ್ದು ಮೊಳಕೆ ಬಂದಿದ್ದು ಅದೆಲ್ಲ ವೀಡಿಯೋನ ಮಾಡ್ತೇನೆ. ನೋಡಿ, ನ್ಯಾಚುರಲ್ ಆಗಿ ನಾವು ವೀಡಿಯೋ ಮಾಡ್ಬೇಕಂತ ಹೇಳಿದರೆ, ಲೈವ್ ಆಗಿ ನಾವು ವೀಡಿಯೋ ಮಾಡ್ಬೇಕಂತ ಹೇಳಿದರೆ ನಮ್ಮ ಹತ್ರ ಯಾವುದೂ ರೆಡಿ ಇಲ್ಲ ಬೀಜ ಸಸಿಗಳು. ಇದಕ್ಕೆ ಬೀಜ ಅಷ್ಟಿದೆ, ಸಸಿಗಳು ಯಾವುದು ರೆಡಿ ಮಾಡಿದ್ದಿಲ್ಲ. ಇದನ್ನೇ ಮೊಳಕೆ ಬಂದಾಗ ಒಂದ್ಸಲ ವೀಡಿಯೋ ಮಾಡ್ತೇನೆ ನಿಮಗೆ. ನೋಡಿ, ಮತ್ತೊಂದು ಬೀಜ ಹಾಕ್ತಿದ್ದೇನೆ. ಒಂದು ಬೀಜ ಹಾಕಿದೆ, ಸ್ವಲ್ಪ ಮಣ್ಣು. ನನಗೂ ಸರಿ ಲೆಕ್ಕಿಲ್ಲ ಎಷ್ಟು ದಿನಕ್ಕೆ ಮೊಳಕೆ ಬರುತ್ತೆ ಅಂತ ಹೇಳಿ. ಸುಮಾರು ರೈತರು ನಮ್ಗೆ ಕೇಳ್ತಾ ಇದ್ರು ಎಷ್ಟು ದಿನಕ್ಕೆ ಬರುತ್ತೆ ಸರ್ ಅಂತ ಹೇಳ್ಕೊಂಡು. ಅದಕ್ಕೆ ನನಗೂ ಸರಿ ಲೆಕ್ಕ ಇಲ್ಲ ಎಷ್ಟು ದಿನಕ್ಕೆ ಮೊಳಕೆ ಬರುತ್ತೆ ಅಂತ ಹೇಳಿ. ಹಂಗನ್ಬಿಟ್ಟು ಮೊಳಕೆ ಬರ್ತದೋ ಇಲ್ಲ ಅಂತ ಡೌಟ್ ಇಟ್ಕೋಬೇಡಿ. ಯಾಕಂದ್ರೆ ಮರ ಹತ್ರ ಬಿದ್ದಂಥ ಬೀಜಕ್ಕೂ ಕೂಡ ಮೊಳಕೆ ಬಂದಿದೆ. ಏನು ಬೀಜ ಬಿದ್ದಿರ್ತವೆ ಅದಕ್ಕೂ ಕೂಡ ಮೊಳಕೆ ಬಂದು ಸುಮಾರು ಸಸಿ ಆಗಿರ್ತದೆ ಈಗ ಗಿಡ ಕೆಳಗಡೆ. ನಾವು ಕಳೆ ಎಲ್ಲ ಸವರೋ ಟೈಮಿಗೆ ಅದು ಮತ್ತೆ ಸತ್ತೋಗುತ್ತೆ. ಸ್ವಲ್ಪ ಸೂಕ್ಷ್ಮ ಗಿಡ ಅಲ್ಲ, ಸ್ವಲ್ಪ ಏನಾದ್ರು ಆದರೆ ಸತ್ತೋಗುತ್ತೆ. ತುಂಬ ಕಾಳಜಿಯಿಂದ ನೋಡ್ಕೋಬೇಕು. ಹ್ಮ್ ಈ ಥರ ಮೂರು ಗಿಡನ ನಾನು ನೆಟ್ಟಿದ್ದೇನೆ. ನೆಕ್ಸ್ಟ್ ಇದನ್ನು ನಾನು ತೋರಿಸ್ತೇನೆ
ಇದೊಂದು ಇದೊಂದ್ಸಲ ಬೀಜ ಒಂದು ಒಂದು ಬೀಜ ಓಪನ್ ಮಾಡಿ ತೋರಿಸಿ.
ನೋಡಿ. ಈ ಒಂದು ಬೀಜ ಇದು ಮೇಲ್ಗಡೆ ಇದು ಪಲ್ಪ್ ಇರುತ್ತೆ, ಇದು ಇದು ಹಕ್ಕಿಗಳು ತಿಂತವೆ. ಈ ನಮ್ಮ ಸಾಂಬಾರ್ ಕಾಗೆ ಅಂತ ಹೇಳ್ತೇವೆ, ಆ ಕಾಗೆ ಅದಕ್ಕೆ ಭಾಳ ತಿಂತವೆ. ಮತ್ತೆ ಮೈನಾ ಹಕ್ಕಿಗಳು ಭಾಳ ತಿಂತದೆ. ನೋಡಿ, ಒಳಗೆ ಗಟ್ಟಿ ಬೀಜ ಇರುತ್ತೆ, ಮೇಲ್ಗಡೆ ಪಲ್ಪ್ ಇದು. ಪೂರ್ತಿ ವಿವರಣೆ ಕೊಡ್ತಾ ಇದ್ದೀನಿ ನಾನು ನಿಮಗೆ ಲವಂಗದ ಬೀಜದ ಬಗ್ಗೆ. ಹಾಗೆ ನೀವು ಯಾವುದೇ ಕಡೆ ಮತ್ತೆ ಬೇರೆ ಆನ್ಲೈನ್ ಅಂತ ಹೇಳಿ ಮೋಸ ಹೋಗಬೇಡಿ. ಬೀಜಕ್ಕೆ ಲವಂಗದ ಅಥವಾ ಲವಂಗನ ಕಳಿಸ್ತಾರೆ ಅವರು. ಲವಂಗದಿಂದನೂ ಗಿಡಗಳು ಹುಟ್ಟುವುದಿಲ್ಲ, ಅದರ ಬೀಜನೇ ಇರುತ್ತೆ.
ಆ ಲವಂಗ ಬಲಿಬೇಕು ಅಷ್ಟೇ.
ಹ್ಞೂ
ಇಲ್ಲಿ ನೋಡಿ, ಇದು ಎಳೆ ಲವಂಗವನ್ನು ಕೊಟ್ಟು ಕಳಿಸ್ತಾರೆ ಅವರು, ಲವಂಗದ ಬೀಜ ಅಂತ ಹೇಳಿ. ಅದಕ್ಕೆ ಮಾರು ಹೋಗಬೇಡಿ.
ನೋಡಿ ಇದು ಬೀಜ ನೋಡಿ ಎಷ್ಟು ಗಟ್ಟಿದೆ ನೋಡಿ ಬೀಜ ಇದು. ಇದು ಆ್ಯಕ್ಚುಲಿ ಒಳಗಿರುವಂಥ ಬೀಜ. ಇದು ಎರಡು ಈ ಕಡೆ ಓಪನ್ ಆಗಿ ಅದು ಎಲೆಯಾಗಿ ಹೊರಗೆ ಬರುತ್ತೆ ಮೊಳಕೆ ಬಂದು.
ಹೀಗೆ ತೋರಿಸಿ, ಮತ್ತು ಹಿಡ್ಕೊಳ್ಳಿ ಈ ರೀತಿ.
ಓಪನ್ ಮಾಡಿದ್ದು.
ಬೀಜನ ಓಪನ್ ಮಾಡ್ಬೇಕಾ?
ಹಾಂ, ಅದ್ರ ಮೇಲೆ ಒಂದು ಸಿಪ್ಪೆ ಇದೆ ಚಿಕ್ಕದು, ಬೀಜ ಸರಿ ಕಾಣಿಸ್ತಾ ಇಲ್ಲ.
ಆ ಸಿಪ್ಪೆ ತೆಗಿಬಾರ್ದು.
ಅಲ್ಲ, ಇದು ವೀಕ್ಷಕರಿಗೆ ತೋರಿಸ್ಲಿಕ್ಕೆ.
ನಿಮಗೆ ಕೊಟ್ಟಿರೋಂಥ ಬೀಜನ ಬೀಜದ ಸಿಪ್ಪೆ ಮತ್ತು ಸುಲಿಯಕ್ಕೆ ಹೋಗಬೇಡಿ, ನಾ ಸುಲಿ ತೋರಿಸ್ತದೇನೆ ಅಂತ ಹೇಳಿ ಬೀಜ ವೇಸ್ಟ್ ಆಗುತ್ತೆ.
ಓಪನ್ ಆಯ್ತಾ?
ಹ್ಞೂ ನೋಡಿ, ಒಂಥರ ಗೋಧಿ ಥರ ಇದೆ, ಅದು ಸ್ವಲ್ಪ ದಪ್ಪ ಇದೆ. ಸೇಮ್ ಗೋಧಿ ನೋಡುವಂಗೆ ಆಗುತ್ತೆ, ಸ್ವಲ್ಪ ದಪ್ಪ ಇರುತ್ತೆ. ಮೂರು ಗೋಧಿ ಕಾಳು ಎಷ್ಟು ಕೂಡಿಸ್ ಕೂಡಿಸಿದ ಎಷ್ಟು ದಪ್ಪ ಆಗುತ್ತೆ ಅಷ್ಟು ದಪ್ಪ ಇದೆ ಅಲ್ಲ.
ಹ್ಞೂ
ಸರ್ ಟೇಸ್ಟ್ ಮಾಡಿ ನೋಡಿ ಇದು ಹೇಗಿದೆ ಅಂತ. ಓಪನ್ ಮಾಡಿದ್ರಾ ನೋಡಿ, ಇದು ಫುಲ್ ಓಪನ್ ಮಾಡಿದ್ದಾರೆ ನೋಡಿ.
ಹ್ಞೂ
ನೋಡಿ, ಇದೇ ಈ ಒಂದು ಸಣ್ಣ ಗೆರೆ ಕಾಣ್ತದಲ್ಲ, ಅದನ್ನೇ ಮೊಳಕೆ ಹೊರ ಬರುತ್ತೆ ನೋಡಿ. ಇದು ಇಲ್ಲಿಂದ ಇಲ್ಲಿಂದನೇ ಮೊಳಕೆ ಹೊರ ಬಂದು ಇದೊಂದು ಎಸಳಾಗುತ್ತೆ, ಇದೊಂದು ಎಸಳಾಗುತ್ತೆ.
ಹ್ಞೂ ಇದೇ ಗಿಡ. ಇದು ಒಂದ್ಸಲ ಅದು ಎಳೆ ಒಂದು ಲವಂಗ ಇತ್ತಲ್ಲ, ಎಲ್ಲೋಯ್ತು?
ಎರಡು ಎಸಳು
ಹಸಿರು ಲವಂಗ. ಈ ಲವಂಗನ ಮುರಿದು ತೋರಿಸಿ, ಓಪನ್ ಮಾಡಿ ತೋರಿಸಿ, ಅದರ ಬೀಜ ಎಲ್ಲಿಂದ ಉತ್ಪತ್ತಿ ಆಗುತ್ತೆ ಅಂತ.
ನೋಡಿ. ನೋಡಿ, ಇದು ಮೊಗ್ಗು, ಇದು ಹೂವಾಗಿ ಅರಳುತ್ತೆ. ಇದು ಈ ಪಾರ್ಟ್ ಏನಿದೆ ಇದು ಹೂವು ನೋಡಿ. ನೋಡಿ ಹೂವು ನೋಡಿ, ಅದರ ಇದು ನೋಡಿ,
ಹ್ಞೂ ಕೇಸರ
ಹೂವಿಂದ ಕೇಸರ ನೋಡಿ ಇದು
ಬೀಜ ತೋರಿಸಿ ಬಡ್ದು.
ನೋಡಿ. ನಂತರ ಏನಿಲ್ಲ, ಬರೀ ಲವಂಗನೇ
ಆ ಬೀಜ ಆ ಬೀಜ ಆ ಹೂವು ಅರಳಿದ ನಂತರ ಇದು ಸ್ಲೋಲಿ ದಪ್ಪ ಆಗಲಿ ಸ್ಟಾರ್ಟ್ ಆಗುತ್ತೆ.
ಸ್ಲೋಲಿ ದಪ್ಪ ಆಗುತ್ತೆ. ಇನ್ನೂ ಬೀಜ ಆಗಲಿಲ್ಲ ಅದರೊಳಗೆ ನೋಡಿ, ಏನೇ ಬೀಜ ಇರೋದಿಲ್ಲ ಅದರೊಳಗೆ,
ನೋಡಿ ನೋಡಿ ಏನೂ ಇಲ್ಲ ಇದ್ರೊಳಗೆ.
ಇನ್ನು ಬೀಜ ಆಗಲೇ ಇಲ್ಲ ನೋಡಿ ಇದರಲ್ಲಿ. ಇನ್ನು ಬರೀ ಸ್ಪಾಂಜ್ ಅಷ್ಟೇ ಇರಿದೆ ನೋಡಿ.
ಸ್ಲೋಲಿ ಅದರೊಳಗೆ.
ಈ ಥರ ಒಂದು ಸಣ್ಣ ಬೀಜ ಆಗೋಕ್ಕೆ ಇರುವಂಥ ಒಂದು ಸ್ಪಾಂಜ್ ಮಾತ್ರ ಇದೆ ನೋಡಿ.
ಹ್ಞೂ
ಅದ್ರ ಪರಿಮಾಣ ನೋಡಿ ಎಷ್ಟಿದೆಲ್ಲ,
ಹ್ಞೂ
ಆಹಾ ಹಾ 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 ತುಂಬ ಚೆನ್ನಾಗಿ ಪರಿಮಾಣ ಇದೆ ನೋಡಿ. ಇದ್ರೊಳಗಿರುವಂಥ ಬೀಜ, ಲವಂಗದಲ್ಲಿರುವಂಥ ಬೀಜ ಅಲ್ಲ ಅದು, ಆ ಥರ ಬರೀ ಹಾಂ ಅದೇ ಇದೇ ಬೀಜ ನೋಡಿ ಹೆಂಗಿದೆ.
ಒಂಥರ ಸ್ಪಂಜ್ ಥರ ಇದೆ.
ಹಾಗಾದರೆ ವೀಕ್ಷಕರೇ, ಇವತ್ತಿನ ನಿಮಗೆ ಈ ವಿಡಿಯೋ ಯಾವ ಥರ ಅನಿಸ್ತು, ಇದ್ರ ಬಗ್ಗೆ ಒಂದು ನಮಗೆ ಕಮೆಂಟ್ ಮಾಡಿ ನಮಗೆ ಇದನ್ನ ಬಗ್ಗೆ ತಿಳಿಸಿ. ಮತ್ತೇನಾದರೂ ಇದರ ಬಗ್ಗೆ ಮಾಹಿತಿ ಬೇಕಂತ ಹೇಳಿದರೆ ನೀವು ನಮಗೆ ಕಮೆಂಟ್ ಮುಖಾಂತರ ಅದನ್ನ ಪ್ರಶ್ನೆ ಮಾಡಿ, ನಾವು ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನ ನಾವು ಮಾಡ್ತೇವೆ. ಹಾಗೇನೆ ಮತ್ತೊಂದು ನಾವೊಂದು ಗುಟ್ಟಿನ ಮಾತು ಅಂತ ಹೇಳ್ತೇನೆ ಅಂತ ಹೇಳಿದರೆ, ಒಂದೇ ಒಂದು ಬೆಳೆಯ ಮೇಲೆ ಯಾವತ್ತೂ ಒಂದು ಡಿಪೆಂಡ್ ಆಗಿರಬೇಡಿ, ಅದ್ರ ಮೇಲೆ ಒಂದು ಆಧಾರ ಒಂದು ಮಾಡಿ ಇಟ್ಕೊಂಡು ಇಟ್ಕೊಂಡಿರಬೇಡಿ. ರೈತರ ಅಂದಮೇಲೆ ಅದಕ್ಕೆ ಬೇರೆ ಬೇರೆ ಒಂದು ಸೈಡಿಗೆ ನಾವು ಬೇರೆ ಬೇರೆ ಒಂದು ಒಂದು ಕೃಷಿಯನ್ನು ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರಬೇಕು, ಬೇರೆ ಬೇರೆ ಬೆಳೆಗಳನ್ನು ಬೆಳೆಯೋಕ್ಕೆ ಪ್ರಯತ್ನ ಪ್ರಯತ್ನ ಮಾಡ್ತಾ ಇರಬೇಕು. ಒಬ್ಬರು ನಮ್ಮದು ಇಲ್ಲೊಬ್ಬರು ಫ್ರೆಂಡ್ ಇದ್ದಾರೆ, ಅವರು ಬಾಗಲಕೋಟೆಯವರು. ನಾವು ಈ ನಮ್ಮ ಬಳಿ ಬಹಳ ಅನಾನಸನ್ನ ಬೆಳೀತಾರೆ. ಅನಾನಸನ್ನ ಅನಾನಸಿನ ಹೆಚ್ಚಿನ ಕೃಷಿ ನಮ್ಮ ಬನವಾಸಿಯಲ್ಲೇ ಮಾಡ್ತಾರೆ. ಅನಾನಸಿಗೆ ಪ್ರಖ್ಯಾತ ಪ್ರಖ್ಯಾತವಾದಂತಹ ಒಂದು ಈ ನಮ್ಮ ಬನವಾಸಿ ಊರು. ಇಲ್ಲಿ ಬಿಟ್ಟರೆ ಮತ್ತೆ ಬೇರೆ ಕಡೆ ಎಲ್ಲೂ ನಮ್ಮ ಕರ್ನಾಟಕದಲ್ಲಿ ಅನಾನಸ್ ನಾವು ಕಾಣಕ್ಕೆ ಸಾಧ್ಯ ಇಲ್ಲ. ಹಾಗೆ ನಮ್ಮ ಒಬ್ರು ಫ್ರೆಂಡ್ ಇದ್ದಾರೆ ಇಲ್ಲೇ, ಅವರು ಮತ್ತು ಅವರು ಫ್ರೆಂಡ್ ಒಬ್ರು ಬಾಗಲಕೋಟೆಯಲ್ಲಿ ಇದ್ರಂತೆ. ಅವ್ರಿಗೆ ಹೇಳಿದ್ರೆ ನಾವು ಬೇರೆ ಕೃಷಿನ ಮಾಡ್ಬೇಕಂತ ಹೇಳಿ, ಹಾಗೆ ಖಾಲಿ ಬಿಟ್ಟಿರೋ ಜಾಗ ಇತ್ತು, ಸ್ವಲ್ಪ ನೀರು ಕಡಿಮೆ ಇತ್ತು ಅಂತ ಹೇಳಿದ್ರು ಬಾಗಲಕೋಟೆಯಲ್ಲಿ. ಅವಾಗ ಅವ್ರು ಇಲ್ಲಿಂದ ಅವ್ರಿಗೆ ಸ್ವಲ್ಪ ಹೇಳಿ ಹೇಳಿ ಒತ್ತು ಕೊಟ್ಟು ಅವರು ಇಲ್ಲಿಂದ ಸಸಿಯನ್ನು ಒಯ್ದು ಅನಾನಸಿಂದು ಅನಾನಸ್ ನಾಟಿ ಮಾಡಿದ್ದಾರೆ. ಅದು ತುಂಬಾ ಚೆನ್ನಾಗಾಗಿ ಅವರಿಗೆ ತುಂಬಾ ಪ್ರಶಸ್ತಿಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ನಾವು ಬೇರೆ ಬೇರೆ ಪ ವಿಧಾನಗಳನ್ನು ನಾವು ಮಾಡ್ತಾ ಹೋದರೆ ಕೆಲವು ಹಳೆ ಕಾಲದ ಜನರಿಗೆ ಇಷ್ಟೆಲ್ಲ ನಾಲೆಜ್ ಇರಲಿಲ್ಲ, ಇಷ್ಟೆಲ್ಲ ಒಂದು ಒಂದು ಪ್ಲ್ಯಾನಿಂಗು ಸಿಗ್ತಿರ್ಲಿಲ್ಲ, ಅಥವಾ ಮೊಬೈಲ್ ಮುಖಾಂತರ ಅವ್ರಿಗೆ ಇಷ್ಟೆಲ್ಲ ಮಾಹಿತಿಯೂ ಸಿಗ್ತಿರ್ಲಿಲ್ಲ. ಈಗ ತುಂಬ ಜನರಿಗೆ ಸಿಗ್ತಾ ಇದೆ. ನೀವು ಬೇರೆ ಬೇರೆ ಪ್ರಯತ್ನ ಮಾಡಿ ನೋಡಿ. ಈಗ ನಾವು ಈಗ ಗರಂ ಮಸಾಲೆಯಲ್ಲಿ ತುಂಬ ತುಂಬಷ್ಟು ಗರಂ ಮಸಾಲೆ ಇದೆ, ಲವಂಗ ಇದೆ, ದಾಲ್ಚಿನ್ನಿ ಇದೆ, ಚೆ ಮತ್ತು ಏಲಕ್ಕಿ ಇದೆ, ಹಾಗೆ ಬೇರೆ ಬೇರೆ ತುಂಬ ಒಂದು ಬೆಳೆಗಳಿವೆ. ಅದನ್ನು ನೀವು ಟ್ರೈ ಮಾಡಿ. ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಜಾಗದಲ್ಲಿ ಇನ್ನೂ ಬಹಳಷ್ಟು ಬೆಳೆಗಳನ್ನ ನಾವು ಬೆಳ್ಕೋಬಹುದು. ಈಗ ಜನರು ಬರೀ ಅಡಿಕೆಯಲ್ಲೇ ಹಿಂದಿದ್ದು ಬಿದ್ದಾರೆ. ಅಡಿಕೆ ಮಾಡಿ ಅಡಿಕೆ ಜೊತೆಗೆ ಬೇರೆ ಒಂದು ಬೆಳೆ ನೀವು ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗಾದರೆ ವೀಕ್ಷಕರೇ, ನಿಮಗೆ ಈ ಇತ್ತಿನ ಸಂಚಿಕೆ ಹೇಗನ್ನಿಸ್ತು ನಮ್ಗೆ ಕಮೆಂಟ್ ಮಾಡಿ. ಮತ್ತಿನ್ನಷ್ಟು ವಿಡಿಯೋಗಳನ್ನ ನಾವು ಹಾಕ್ತಾ ಇರ್ತೇವೆ. ಮತ್ತೆ ಸಿಗೋಣ, ಅಲ್ಲಿವರೆಗೆ ಬಾಯ್ ಬಾಯ್.